Hi friends, welcome to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಧಾರಾವಾಹಿ ಎಪಿಸೋಡಲ್ಲಿ ಏನಾಗುತ್ತೆ ಅಂದರೆ, ಸೂರ್ಯ ಮೀನಂಗೆ ಗೋಬಿ ತಂದಿರ್ತಾನೆ. ಯಾರಿಗೂ ಕೊಡದೆ ಅವಳೊಬ್ಬಳನ್ನೇ ರೂಮಿಗೆ ಕರ್ಕೊಂಡೋಗಿ ಗೋಬಿ ತಿನ್ನೋಕ್ಕೆ ಹೇಳ್ತಾನೆ. ಮೀನಂಗೆ ತುಂಬ ಖುಷಿಯಾಗಿ thanks ರೀ ಅಂತಾಳೆ. ನಾನು ಇದನ್ನು ಎಲ್ಲಿಂದ ತಂದೆ ಅಂದ್ಕೊಂಡೆ, ನೀನು ನಿನ್ನ ತಮ್ಮ ಮತ್ತು ತಂಗಿಗೆ ತಗೊಂಡೋಗ್ತಿದ್ದೆಲ್ಲ ಪಾರ್ಸೆಲು ಅಲ್ಲಿಂದಾನೇ ತೊಗೊಂಡು ಬಂದೆ. ಅವ್ರಿಗೆ ಹೇಳಿದ್ದೀನಿ ಮೀನಂಗೆ ಅಂತ ಹೇಳಿದಾಗ ಸ್ಪೆಷಲಾಗಿ ಮಾಡ್ಕೊಡ್ತೀನಿ, ಅವಳ ಟೇಸ್ಟ್ ಏನು ಅಂತ ಗೊತ್ತು ಅಂತ ಸ್ಪೆಷಲಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಸರಿ, ನಾನೀಗ ಪ್ಲೇಟ್ ತೊಗೊಂಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಯಾಕಮ್ಮ ಕೂತ್ಕೋ, ನಾನೋಗಿ ತೊಗೊಂಬರ್ತೀನಿ ಅಂತ ಸೂರ್ಯ ಹೊರಗೆ ಬಂದಾಗ ಶಾಂತಿಯಲ್ಲಿ ನೀರು ಕುಡಿತಾ ನಿಂತಿರ್ತಾಳೆ. ಅವಾಗ ಸೂರ್ಯ ಬೇಕು ಅಂತಲೇ ಹೊಟ್ಟೆ ಉರಿಸ್ಬೇಕು ಅಂತ paneer fried rice, chapati, shawarma, Schezwan noodles ಆಹಾ ಆಹಾ ಅಂತ ಇರ್ತಾನೆ. ಇಷ್ಟೆಲ್ಲ ತಂದು ಕೊಟ್ಟೇನೋ ಅವಳಿಗೆ ಅಂತ ಕೇಳಿದಾಗ, ಇಲ್ಲಮ್ಮ ಅಲ್ಲಿತ್ತು, ನಾನು ಚಪಾತಿ ಎರಡು ತಿಂದೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ತುಪ್ಪನ ಸವ್ರು ಸವ್ರು ಕೊಡ್ತಾಯಿದ್ರು ಅಂದಾಗ ಶಾಂತಿ ಬಾಯಲ್ಲೆಲ್ಲ ನೀರು ಬಿಡುತ್ತೆ. ಅವಳಿಗೆ ಮಾತ್ರ ತಂದುಕೊಟ್ಟೆ, ನಮಗೆಲ್ಲ ತಂದುಕೊಟ್ಟಿಲ್ವಲ್ಲೋ, ಏನಾಗಿತ್ತು ನಿಮಗೆ ಅಂತ ಕೇಳಿದಾಗ, ನೀವು ಮಾತ್ರ ಹಂಡೆಗಟ್ಟಲೆ ತಿಂತೀರಾ, ನೀವು ತಿಂದಿದ್ದೆಲ್ಲ ಉಳಿದ್ಬಿಟ್ಟು ಅವಳು ತಿಂತಾಳೆ, ಅವಳಿಗೆ ಏನಾದರೂ ಬೇಕು ಅಂತ ಯಾರಾದರೂ ಒಂದಿನ ಅವಳನ್ನ ಕೇಳಿದ್ದೀರಾ ಅಂದಾಗ ಶಾಂತಿ ಮುಖ ಒಂಥರ ಮಾಡ್ಕೋತಾಳೆ. ಅದು ಬಿಡು, ಕೆಲಸ ಎಲ್ಲರೂ ಮನೇಲೂ ಇದ್ದಿದ್ದೆ, ಎಲ್ಲರೂ ಮಾಡಬೇಕು. ಆದರೆ ಪೆಂಗ ಕಾಫಿ ಕುಡಿದು ಆ ಶೂರಾಕ್ ಮೇಲೆ ಇಟ್ಟು ಹೋಗ್ತಾನೆ, ಅದನ್ನು ಅವಳೇ ತಂದು ತೊಳಿಬೇಕು. ಅವನ ಹೆಂಡತಿ ಪೌಡ್ರಮ್ಮ ಕಾಫಿ ಕುಡಿದು ಶೋಕೇಸಲ್ಲಿ ಇಟ್ಟಿರ್ತಾಳೆ, ಅದನ್ನು ಅವಳು ಹುಡುಕಿ ತಂದು ತೊಳೆದಿಡಬೇಕು. ಇದನ್ನೆಲ್ಲ ಮಾಡೋಕ್ಕೆ ಅವಳು ಮನೆ ಕೆಲಸದವಳ, ಅವಳಿಗೆ ಅವಳಿಗೇನು ಬೇಕು, ಅವಳಿಗೇನು ಇಷ್ಟ ಅಂತ ಒಂದಿನ ಏನಾದರೂ ಕೇಳಿದರೆ ನೀವೆಲ್ಲ ಅಂತ ಕೇಳ್ತಾನೆ. ಮನುಷ್ಯ ಕೈ ಕಾಲು ಇಲ್ಲದೆ ಹುಟ್ಟೋದು ಅಂಗವಿಕಲತೆ ಅಲ್ಲ, ಆದರೆ ಮನುಷ್ಯತ್ವನೇ ಮರೆತು ಬದುಕ್ತಾನಲ್ಲ, ಅದು ನಿಜವಾದ ಅಂಗ ಅಂಗವಿಕಲತೆ. ಸೂರ್ಯ ತುಂಬ ಬೇಜಾರಲ್ಲಿ ಕೇಳ್ತಾನೆ, ಅವರಿಬ್ಬರ ಮಕ್ಕಳ ಮೇಲೆ ಇರೋ ಪ್ರೀತಿ ಕನಿಕರ ನನ್ನ ಮೇಲೆ ಯಾಕಿಲ್ಲ ಸಕ್ಕರೆ ನಿನಗೆ? ನನ್ನನ್ನು ಮಲತಾಯಿ ಮಗನ ಥರ ನೋಡ್ತೀಯಲ್ಲ, ಯಾಕೆ ಹೀಗೆ ಮಾಡ್ತೀಯ? ಆ ಇಬ್ಬರು ಸೊಸೆಂದರು ಶ್ರೀಮಂತರ ಮನೆಯವರು ಅಂತ ಅವ್ರನ್ನೊಂಥರ ನೋಡ್ತೀಯ, ನನ್ನ ನನ್ನ ಹೆಂಡ್ತಿನ ಯಾಕೆ ತಾತ್ಸಾರದಿಂದ ನೋಡ್ತೀಯ? ನಾನು ನನ್ನ ಹೆಂಡ್ತಿನ ರಾಣಿ ಥರ ನೋಡ್ಕೋತೀನಿ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಸೂರ್ಯ ಮೀನಿಗೆ ಗೋಬಿ ಮಂಚೂರಿ ಪನ್ನೀರು ಎಲ್ಲ ತಂದುಬಿಟ್ಟು ಎಲ್ಲ ತಿನ್ನು ತಿನ್ನು ಅಂತಿರ್ತಾನೆ. ಆವಾಗ ಮೀನ ನಂಗೆ ಇಷ್ಟೊಂದು ತಿನ್ನೋಕ್ಕಾಗಲ್ಲ ರೀ, ಏ ತಿನ್ನೆ ಪರವಾಗಿಲ್ಲ, ಬಿಸಿ ಬಿಸಿ ಯಾರೋಗಿ ಮುಂಚೆ ತಿನ್ನು ಅಂತ ಹೇಳ್ತಾನೆ. ಆಮೇಲೆ ಕಾಲು ಒತ್ಲಾ ಅಂತ ಕೇಳ್ತಾನೆ. ಏನ್ರಿ ಇದು ಹಿಂಗೆ ಹೇಳ್ತಿದ್ದೀರಾ ಅಂದಾಗ, ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಮೈಕೈ ನೋವು ಕಾಲು ನೋವು ಅಂತ ಅಳ್ತಾ ಕೂತಿರ್ತೀಯಲ್ಲ ಅಂತ ಹೇಳ್ತಾನೆ. ಓ ಅದನ್ನೆಲ್ಲ ನೀವು ನೋಡಿದ್ರಾ, ಮತ್ತೆ ನೋಡಿದೆ ಅಂತ ಸೂರ್ಯ ಕೇಳ್ತಾನೆ. ಮೀನಾ ಇಷ್ಟೊಂದು ತಿನ್ನೋಕ್ಕಾಗಲ್ಲ ಅಂದಿದ್ದಕ್ಕೆ ಸೂರ್ಯ ಒಂದು ದೊಡ್ಡ ಕೋಲು ತಂದ್ಕೊಂಡ್ಬಿಟ್ಟು ಇವಾಗ ನೀನು ತಿನ್ನಬೇಕು, ತಿಂದಿಲ್ಲ ಅಂದರೆ ನಾನು ಬಿಡ ಬಿಡಲ್ಲ ಅಂತ ಹೇಳಿ ಮೀನಂಗೆ ಹೆದರಿಸ್ತಾನೆ ತಮಾಷೆಗೆ. ಮೀನಾ ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ.